Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ಎರಡು ವಿಷಯ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀನಿ. ಒಂದು ಅಂದರೆ, ನನ್ನ ಲೈವಲ್ಲಿ ತುಂಬ ಜನ ಕೇಳ್ತಾರೆ ನಂಬರ್ 1, ಮತ್ತು ನನಗೆ ಕಮೆಂಟ್ಸ್ ಮಾಡೋರು ಹೊಸಬ್ರು, ಮೇಡಮ್ ನಿಮ್ಮದು ಮೆಂಬರ್ಶಿಪ್ ತೊಗೊಳ್ಬೇಕು, ನಿಮ್ಮ ಮೆಂಬರ್ಶಿಪ್ ತೊಗೊಳ್ಬೇಕು. ನನಗೆ ಬೇರೆಯವ್ರ ಮೆಂಬರ್ಶಿಪ್ ನನಗೆ ತೊಗೊಳೋದು ಇಷ್ಟ ಆಗಲ್ಲ. ಯಾಕಂದರೆ ಅವರೆಲ್ಲ ಲೇಡೀಸು, ಪಾಪ ಏನೋ ಮನೇಲಿ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ, ಒಂದು ನಾಲ್ಕು ಕಾಸು ದುಡಿಯೋಣ, ಗಂಡನಿಗೆ ಹೆಲ್ಪ್ ಮಾಡೋಣ ಅನ್ನೋದು. ಅದರಲ್ಲಿ ನಾನು ಸ್ವಾರ್ಥಿಯಾಗಿ ಅಯ್ಯೋ ನನ್ನ ಮೆಂಬರ್ಶಿಪ್ ತೊಗೊಳ್ಳಿ, ನನಗೆ ಅದು ಇಷ್ಟ ಇಲ್ಲ. ನಾನು ಬೇರೆಯವ್ರದ್ದು ತೊಗೊಳ್ತೀನಿ. ನನಗೆ ಪರ್ಸ್ನಲಾಗಿ ಬೇರೆಯವ್ರು ನಂದು ತೊಗೊಳೋದು ನನಗೆ ಇಷ್ಟ ಇಲ್ಲ, ನಂಬರ್ 1. ಸೊ ಇದು ನಾನು ಕ್ಲಿಯರಾಗಿ ಹೇಳಿದ್ದೀನಿ, ತುಂಬ ಜನ ಕೇಳ್ತಿದ್ರು, ಅವ್ರಿಗೆ ಕ್ಲಿಯರ್ ಮಾಡಿದ್ದೀನಿ. ನಂಬರ್ 2, ಇವಾಗ ವಾಚ್ ಅವರ್ ಕೇಳ್ತಾಯಿದ್ರು ಕೆಲವರು. ನೋಡಿ, ಇನ್ನೊಂದು ವಿಷಯ ಹೇಳ್ತೀನಿ, ವಾಚ್ ಅವರು ನಾನು ಕೊಡ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ, ಓಕೆನಾ? ಜಿನೈನಾಗಿ ವಾಚ್ ಅವರ್ ಸಿಗುತ್ತೆ ನಿಮಗೆ. ನನ್ನ ಲೈವಲ್ಲಿ ನಾನು ಎಷ್ಟೊತ್ತಿರ್ತೀನೋ ಅಷ್ಟೊತ್ತಿದ್ದು ನನಗೆ ಸಪೋರ್ಟ್ ಮಾಡೋರು ಬೇಕು. ಅಥವಾ ನಾವು ಕೆಲ್ಸಕ್ಕೆ ಹೋಗ್ತೀವಿ ಹೇಮಕ್ಕ, ನಮ್ಗೆ ಆಗಲ್ಲ ಬರೋಕ್ಕೆ, ಓಕೆ ನಿಮ್ಗೆ ಬರೋಕ್ಕಾಗಲ್ಲ ಅಂದ್ರೆ ನನ್ನ ವೀಡಿಯೋಸ್ ನೋಡಿ, ಎರಡರಲ್ಲಿ ಒಂದು, ಓಕೆನಾ? ನಾನು ಡೈಲಿ ವೀಡಿಯೋಸ್ ಹಾಕ್ತೀನಿ, ಎರಡರಲ್ಲಿ ಒಂದು ಮಾಡೋರಿಗೆ ನನಗೆ ಜಿನೈನಾಗಿ ಎಸ್ ಇವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಲೈವಲ್ಲಿ ನಾನಿರೋಷ್ಟು ಹೊತ್ತು ಇರ್ತಾರೆ ಅಂತ ನನಗೆ ಗೊತ್ತಾದರೆ ನಾನು ಡೆಫಿನೆಟಾಗಿ ನಿಮ್ಗೆ ವಾಚ್ ಅವರ್ ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ ಜಿನೈನಾಗಿ. ಯಾಕಂದರೆ ನನಗೆ ಫ್ರೀ ವೈಫೈ ಇದೆ, ಓಕೆನಾ? ಸೊ ಇವೆರಡು ವಿಷಯ ನಾನು ಕ್ಲಿಯರ್ ಮಾಡಿದ್ದೀನಿ. ಇನ್ನೊಂದು ಒಂದು ಕಮೆಂಟ್ಸ್ ಬಂದಿತ್ತು ನನಗೆ, ಯಾಕೆ ಇವತ್ತು ವೀಡಿಯೋ ಹಾಕಿಲ್ಲ ಅನ್ನೋರಿಗೆ. ಸೊ ಅವ್ರಿಗೋಸ್ಕರ ಇವತ್ತು ನಾನು ಒಂದು ಸ್ಪೆಷಲ್ ವೀಡಿಯೋ, ಯಾಕೆ ವೀಡಿಯೋ ಹಾಕಿಲ್ಲ ಅನ್ನೋದಕ್ಕೆ, ಬೆಳಗ್ಗೆಯಿಂದ ಎಲ್ಲಿ ಹೋಗಿದ್ದೆ, ಏನು ಮಾಡ್ತಿದ್ದೆ, ಬ್ಯುಸಿಯಾಗಿದ್ದೆ, ಎಲ್ಲಿ ಹೋಗಿದ್ದೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಆಮೇಲೆ ಇನ್ನೊಂದು ವಿಷಯ, ಇದು ಬಂದ್ಬಿಟ್ಟು ನಾನು ಇವಾಗ ಈ ವಿಡಿಯೋ ಏನು ಮಾಡ್ತಿದ್ದೀರೋ ಇದು ಯಾವ ಯೂಟ್ಯೂಬಲ್ಲೂ ನಾವು ದುಡ್ಡು ಮಾಡಿ ಮಾಡಿದ್ದಲ್ಲ, ಇದು ನನ್ನ ಹಸ್ಬೆಂಡು ಸ್ವಯಂ ದುಡಿಮೆಯ ದುಡ್ಡಲ್ಲಿ ಮಾಡಿರೋದು, ಓಕೆನಾ? ಬನ್ನಿ, ಅದು ಎಲ್ಲಿ ಹೋಗಿದ್ದೆ, ಏನು ಮಾಡಿದ್ದೆ, ಇವತ್ತು ಎಲ್ಲೋಗಿ ಶೂಟ್ ಮಾಡಿದ್ದೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ like, share and subscribe, okay? Join button ಬಗ್ಗೆ ತಲೆನೇ ಕೆಡಿಸ್ಕೊಂಬಿಡಿ, ನನಗೆ ಜಿನೈನ್ ಸಪೋರ್ಟ್ ಇದ್ದರೆ ನಾನು ಡೆಫಿನೆಟಾಗಿ ಅವ್ರು ಸಪೋರ್ಟ್ ಮಾಡ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಎಲ್ಲಿ ಹೋಗಿದ್ದೆ ನಿಮ್ಗೆ ಗೊತ್ತಾಗಬೇಕಲ್ಲ, ಏನು ಶೂಟ್ ಮಾಡಿದೆ ಅಂತ. ಬನ್ನಿ. ಇವತ್ತು ಬೆಳಗ್ಗೆನೇ ಈ ಪ್ರೋಗ್ರಾಮ್ ಇತ್ತು. ಸೊ ನನ್ನ ಮಗನ ಒಬ್ಬನ ಕಾಲೇಜ್ ಡ್ರಾಪ್ ಮಾಡಿಬಿಟ್ಟು ಬ್ರೇಕ್ಫಾಸ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಹೊರಟೆ. ಯಾಕಂದರೆ ನಾನು ನಿನ್ನೆನೇ ನಿಮ್ಗೆ ಹೇಳಿದ್ದೆ, ಇವತ್ತು ವೀಡಿಯೋ ಒಂದು ಕಡೆ ಹೋಗ್ತಾ ಇದ್ದೀನಿ, ಶೂಟಿಂಗ್ ಇದೆ ಅಂತ. ಸೊ ಮೆಟ್ರೋಲೂ ಹೋಗ್ಬೋದು, ಬಸ್ಸಲ್ಲೂ ಹೋಗ್ಬೋದು. ಮೆಟ್ರೋ ಅಂದರೆ ನಾನು ಬೇಗ ವಾಪಸ್ ಬರಬೇಕಾಗಿತ್ತು. ಸೊ ಮಗನ ಅರ್ಧ ದಿನ ಕಾಲೇಜು, ಸೊ ಬಂದು ಅಡುಗೆ ಮಾಡಬೇಕಾಗಿತ್ತು. ಇದು ನಾವು ಕಟ್ಸ್ತಿರೋ ಮನೆ. ಇದು ಎಷ್ಟನೇ ಮನೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟು ಎಲ್ಲಿ ಅಂತ ತೋರಿಸ್ತೀನಿ ನಿಮಗೆ. ಈ ಕಡೆ ನೀವು ರೈಟ್ ಸೈಡಲ್ಲಿ ನೋಡ್ತಿದ್ದೀರಾ, ಇದು ಹೊಸ ಬಿಲ್ಡಿಂಗು, ಸ್ಟಾರ್ಟ್ ಮಾಡಿ 3 ತಿಂಗಳಾಯಿತು, ಒಂದು 2 ಫ್ಲೋರ್ ಕಟ್ತಾ ಇದ್ದೀವಿ. ಇದು 8 ಮನೆ ಇದೆ. ಈ ಕಡೆ ತೋರಿಸ್ತೀನಿ ನೋಡಿ, ಕೆಳಗಡೆ 4 ಇದೆ, ಮೇಲ್ಗಡೆ 4 ಇದೆ. ಸುಮಾರು ಇದು ಒಂದು 10 ವರ್ಷ ಆಯ್ತು ಇದನ್ನು ಕಟ್ಟಿ, 10 ವರ್ಷ. ಸೊ ಇದು ನನ್ನ 3ನೇ ಮತ್ತು 4ನೇ ಮಗು ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಕಷ್ಟಪಟ್ಟು ಶ್ರಮಪಟ್ಟು ನನ್ನ ಹಸ್ಬೆಂಡು ಒಂದೊಂದು ರೂಪಾಯಿ ಸೇವಿಂಗ್ಸಲ್ಲಿ ಕಟ್ಟಿರೋದು, ಓಕೆನಾ? ಕೆಳಗಡೆ 4 ಇದೆ, ಮೇಲ್ಗಡೆ 4 ಇದೆ. ಈ ಕಾರ್ನರ್ ಸೈಟ್ ನಮ್ಮದೇ. ಇದೂ ಅಷ್ಟೇ, ಇದು ಹೊಸ್ದಾಗಿ ತೊಗೊಂಡಿರೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಎಷ್ಟು ಅಮೌಂಟು ಅಂತ ನಾನು ಹೇಳ್ತೀನಿ, ಓಕೆನಾ? ಸೊ ಇದು ಗ್ರೌಂಡ್ ಫ್ಲೋರ್, ಇಲ್ಲಿ ಪಾರ್ಕಿಂಗ್ ಅಂತ ಮಾಡ್ಕೊಂಡಿದ್ದೀವಿ. ಬೇಸ್ಮೆಂಟಲ್ಲಿ ಒಂದು ಮನೆ ಬಾಡಿಗೆ ಕೊಡ್ತಾಯಿದ್ದೀವಿ. ಮತ್ತು ಟಾಪಲ್ಲಿ 2 ಮನೆ, ಸಿಂಗಲ್ ಸಿಂಗಲ್ಲು.
ಫಸ್ಟ್ ಫ್ಲೋರಲ್ಲಿ ಡಬಲ್ ಡಬಲ್ ಮಾಡ್ತಾಯಿದ್ದೀವಿ. 30-40 ಸೈಟ್ ಇದು. ಈ ಕಡೆಯಿಂದ ಸ್ಟೆಪ್ಸು, ನಾನು ಮೇಲೆ ಹೋಗಲಿಲ್ಲ. ಸೊ ಇಷ್ಟು ಮಾತ್ರ ಶೂಟ್ ಮಾಡೋಣ ಅಂತ ಹೋಗಿದ್ದೆ. ಮತ್ತು ಸ್ಯಾಟರ್ಡೆ ಅಲ್ವಾ, ಪೇಮೆಂಟ್ ಮಾಡಬೇಕು ಅಂತ ಹೋಗಿದ್ದೆ. ಹಿಂದ್ಗಡೆ ಆ್ಯಕ್ಚುಲಿ ಹಿಂದ್ಗಡೆ ಸೈಟು ಕೇಳಿದ್ವಿ ನಾವು, ನಮ್ಮ ಹಸ್ಬೆಂಡ್ ರಿಲೇಟಿವ್ಸ್ದೇ. ಇಲ್ಲ ಇಲ್ಲ ನಾವು ಕೊಡಲ್ಲ ಅಂತ ಹೇಳಿದ್ರು. ಮತ್ತು ಅವ್ರು ಹೇಳಿದ ಅಮೌಂಟೂ ಸ್ವಲ್ಪ ಜಾಸ್ತಿನೇ, ಓಕೆನಾ. ಇದು ನಮ್ಮ ಹಸ್ಬೆಂಡ್ ಊರಿದು, ಅವ್ರು ಹುಟ್ಟು ಬೆಳೆದಿದ್ದು ಊರಿದು. ಸೊ ನಿಮಗೆಲ್ಲ ಗೊತ್ತು ಅವ್ರು ನಾಗ್ಪುರಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ನಾವು ಇನ್ಚಾರ್ಜ್ ತೊಗೊಳ್ಬೇಕು, ಒಂದು ಹೆಣ್ಣಾಗಿ ನಾನು ಇನ್ಚಾರ್ಜ್ ತೊಗೊಳ್ಳೇಬೇಕು ಇದನ್ನು ಅಲ್ವಾ. ಸೊ ಅದಕ್ಕೆ ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಪೇಮೆಂಟ್ ಕೊಡಬೇಕಾಯಿತು, ಹೋಗಿದ್ದೆ. ಎಲ್ಲಿವರೆಗೂ ನಡೆದಿದೆ ಕೆಲಸ ಅಂತಲೂ ನೋಡಬೇಕಾಗಿತ್ತು ಅಲ್ವಾ. ವಾರಕ್ಕೊಂದಿನ ಆಗೋ ಕೆಲಸಗಳು, ಇಷ್ಟಿಷ್ಟು ಕೆಲಸ ಅಂತ ಆದರೆ ನಮಗೂ ಒಳ್ಳೆಯದು. ಸೊ ಫೆಬ್ರವರಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಗೃಹ ಪ್ರವೇಶ ಅಂತ. ಗೃಹ ಪ್ರವೇಶನೂ ಅಷ್ಟೇ, ನಾನೇನು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ತುಂಬ ಸಿಂಪಲ್ಲು. ನಂದು ಬೇರೆಯೇ ಪ್ಲ್ಯಾನ್ ಇದೆ. ಗೃಹ ಪ್ರವೇಶ ಅಂದರೆ ಎಲ್ಲರನ್ನೂ ಕರೆದು ಊಟ ಹಾಕ್ಬಿಟ್ಟು ಧಾಮ್ ಧೂಮ್ ಅಂತ ಮಾಡಬೇಕು ಅನ್ನೋದು ಆಸೆ ಕೆಲವ್ರಿಗಿರುತ್ತೆ. ಬಟ್ ನನಗೆ ಆ ಥರ ಆಸೆ ಇಲ್ಲ. ನಾನು ಫಸ್ಟು ಪೂಜೆ, ಯಾವ್ಯಾವ ರೀತಿ ಪೂಜೆ ಇದೆ ಅದೆಲ್ಲ ಮಾಡಬೇಕು ನಂಬರ್ 1. ಸೆಕೆಂಡು, ನೀಡಿ ಪರ್ಸನ್ಸ್ಗೆ ಏನಾದ್ರು ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ನಾವು ಮೂರೊತ್ತು ಊಟ ಮಾಡ್ತಿರ್ತೀವಿ, ಊಟ ಇಲ್ದಿರೋರ್ಗೆ ಏನಾದ್ರು ಕೊಡಬೇಕು ಅಂತ ನನ್ನ ಗೃಹ ಪ್ರವೇಶದಲ್ಲಿ ನನಗೆ ಆಸೆ ಅದು. ಸೊ ನಮ್ಮ ಹಸ್ಬೆಂಡ್ ಇದ್ದಿದ್ರೆ ಇದೆಲ್ಲ ನೋಡ್ಕೊಳ್ತಿದ್ರು. ಪಾಪ ಅವರು 2 ಮಂತ್ಸ್ ಒಂದು ಸಲ ಬರ್ತಾರೆ, ಕಷ್ಟ. ನಾನು ಆ ಜಾಗನ ತೊಗೊಂಡು ತುಂಬಿಸಿದ್ದೀನಿ, ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡಿದ್ದೀನಿ ಹೆಂಡತಿಯಾಗಿ ಅಂತ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಈ ಕಡೆಯೂ ಒಂದು ಕಾಂಪೌಂಡ್ ಹಾಕ್ಸ್ತಿದ್ದೀನಿ, ನಾಯಿ ಮರಿ ಇದೆ ನೋಡಿ, ಅಲ್ಲಿ ಒಂದು ಕಾಂಪೌಂಡ್ ಹಾಕ್ಸ್ತೀನಿ. ಸೊ that full cover ಆಗೋಗುತ್ತೆ. ಸೊ ಬೈ ಫೆಬ್ರವರಿ ಮುಗಿಯುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ 2 ಗಂಟೆಗೆ LS ಮರಿಬೇಡಿ.